ನಮ್ಮ ಮಲೆನಾಡಿನಲ್ಲಿ ಪ್ರಪ್ರಥಮ ಬಾರಿಗೆ ಸ್ವದೇಶಿ ಮೇಳವನ್ನ ಸ್ವದೇಶಿ ಜಾಗರಣ್ ಮಂಚ್ ಕರ್ನಾಟಕ ಆಯೋಜನೆ ಮಾಡಿದೆ. ಈ ಸ್ವದೇಶಿ ಮೇಳಕ್ಕೆ ಈಗಾಗಲೇ ಜನರು ಕೂಡ ಆಗಮಿಸ್ತಾ ಇದ್ದಾರೆ. ಬನ್ನಿ, ಈ ಸ್ವದೇಶಿ ಮೇಳದ ಸಂಘಟಕರಾಗಿರುವಂತಹ Harsha Kamath ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಸ್ವದೇಶಿ ಮೇಳ ಈಗಾಗಲೇ ಪ್ರಾರಂಭವಾಗಿದೆ, ಇದಕ್ಕೆ ಸಿದ್ಧತೆಗಳು ಹೇಗಿತ್ತು?
ಮೊದಲನೇದಾಗಿ shivamogga ದ ಎಲ್ಲ ನಾಗರಿಕರಿಗೆ ನಾನು ಪ್ರಪ್ರಥಮವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೀನಿ. ಕಾರಣ, ಸ್ವದೇಶಿ ಅನ್ನೋದು ಏನು ಹೊಸದಲ್ಲ. ಪ್ರತಿಯೊಬ್ಬ ಭಾರತೀಯನ ಪ್ರತಿಯೊಬ್ಬ ಭಾರತೀಯನ ಅಂತರಾಳದಲ್ಲಿ ದೇಶೀಯ ಭಾವನೆ ಇರುತ್ತೆ. ಆ ದೇಶೀಯ ಭಾವನೆಯನ್ನು ಅವಾಗವಾಗ ಬಡಿದೆಬ್ಬಿಸುವಂಥ ಕಾರ್ಯಕ್ರಮ ಸ್ವದೇಶಿ ಮೇಳ. ಅಂತಹ ಒಂದು ಈ ಸ್ವದೇಶಿ ಮೇಳದ ಕಾರ್ಯಕ್ರಮದ ಮೊದಲ ಬಾರಿಗೆ shivamogga ಕ್ಕೆ ನಮಗೆ ಆಯೋಜನೆ ಆಯೋಜನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು ಸ್ವದೇಶಿ ಜಾಗರಣ ಮಂಚ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೀನಿ. ಹಾಗೂ ಸ್ವದೇಶಿ ಮೇಳದ ತಯಾರಿ, ಪ್ರಾಯಶಃ ಇದು ಮೊತ್ತ ಮೊದಲ ಬಾರಿಗೆ shivamogga ನಗರದಲ್ಲಿ ಯಾವುದೇ ಫ್ಲೆಕ್ಸಿ ಹಾವಳಿಯನ್ನು ನೋಡದೆ, ಯಾವುದೇ ಫ್ಲೆಕ್ಸಿಗಳು ಇಲ್ಲದೆ ಮತ್ತು ಯಾವುದೇ ಒಂದು ವಿಶೇಷವಾದಂತಹ ಅಡ್ವರ್ಟೈಸ್ಮೆಂಟ್ ಅನ್ನೋ ರೀತಿಯಲ್ಲಿ ಇಲ್ಲದೆ ಕೇವಲ ಸಂಪರ್ಕದಿಂದ ದೇಶೀಯತನದಿಂದ ಒಂದು ಮೇಳವನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಟ್ಟಂಥದ್ದು ಸ್ವದೇಶಿ ಜಾಗರಣ ಮಂಚ್. ಆ ದಿಶೆಯಲ್ಲಿ ಇವತ್ತು ಸ್ವದೇಶಿ ಮೇಳ ಒಂದು ಅನಾವರಣ ಆಗ್ತಾ ಇದೆ. ಈ ಸ್ವದೇಶಿ ಮೇಳದ ವಿಶೇಷ ಏನು ಅಂತಂದರೆ ದೇಶೀಯ ಉತ್ಪಾದನೆಗಳು. ಮಾನ್ಯ ಶ್ರೀ ದೇಶದ ಹೆಮ್ಮೆಯ ಪ್ರಧಾನಿ ಮಂತ್ರಿಯಾಗಿರುವಂಥ ನರೇಂದ್ರ ಮೋದಿಯವರು ಕೊಟ್ಟಂತಹ ಕರೆ ಆತ್ಮನಿರ್ಭರ್ ಭಾರತ ಮತ್ತು ಲೋಕಲ್ ಟು ವೋಕಲ್, ಅದಕ್ಕೆ ಅನುಗುಣವಾಗಿ shivamogga ಜಿಲ್ಲೆಯಲ್ಲಿ ಸ್ಥಾನಿಕವಾಗಿ ಹಲವಾರು ಉತ್ಪಾದನೆಗಳನ್ನು ಉತ್ಪಾದಿಸುವಂತಹ ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳಿದ್ದಾವೆ. ಅಂತಹ ಗುಡಿ ಕೈಗಾರಿಕೆಗಳಲ್ಲಿ ಇವತ್ತು ನೀವು ಇನ್ನೂರಕ್ಕೂ ಹೆಚ್ಚು ಅಧಿಕ ಮಳಿಗೆಗಳನ್ನು shivamogga ನಗರದಲ್ಲಿ ಮೊದಲ ಬಾರಿಗೆ ಒಂದೇ ಸೂರಿನಡಿಯಲ್ಲಿ ನೋಡ್ಲಿಕ್ಕೆ ಸಿಗುವಂಥದ್ದೊಂದು ವಿಶೇಷವಾದಂತಹ ವಿಶೇಷವಾದಂಥ ಒಂದು ನಿಮಗೆ ಅನುಭವ ಸಿಗುತ್ತೆ. ಹಾಗೆ ಈ ಮೇಳದ ಇನ್ನೊಂದು ತಯಾರಿ ಅಂತಂದರೆ ನೀವು ನೋಡ್ತಾ ಇದ್ದೀರಿ ದೇಶೀಯ ಹಸುಗಳು. ಪ್ರಾಯಶಃ ಇವತ್ತು ಮಲೆನಾಡಿನ ಗಿಡ್ಡ ಅಂತಂದರೆ ಮಲೆನಾಡಲ್ಲೂ ಕೂಡ ಒಂದು ವಿನಾಶದ ಅಂಚಿನಲ್ಲಿ ಬಂದಿರುವಂತಹ ಒಂದು ದೇಶೀಯ ಗೋವಿನ ತಳಿ. ಆ ತಳಿಯ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ತಗೊಂಡು ಆ ಕಳಿ ತಳಿಯ ಬಗ್ಗೆ ಉಳಿಸಿಕೊಳ್ಳುವ ಬಗ್ಗೆ ಮತ್ತು ಆ ತಳಿಯ ಒಂದು ಸಂರಕ್ಷಣೆ ದೃಷ್ಟಿಯಿಂದ ವಿಶೇಷವಾಗಿ ದೇಶೀಯ ಗೋ ಗೋ ತಳಿಯನ್ನು ನಾವು ಪ್ರಾರಂಭಿಸಿದ್ದೇವೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ಮತ್ತೊಂದು ವಿಭಾಗ ದೇಶೀಯ ಆಹಾರ. ಹೌದು, ಇಂದಿನ ಪಿಜ್ಜಾ ಬರ್ಗರ್ಗಳ ನಡುವೆಯೂ ಕೂಡ ನಮ್ಮ ದೇಶದಲ್ಲಿ ಇಂತಹ ವಿಶಿಷ್ಟವಾದಂಥ ಖಾದ್ಯ ಇತ್ತು ಮತ್ತು ಈಗಲೂ ಇದೆ. ಅದನ್ನು ಮಕ್ಕಳಿಗೂ ಕೂಡ ಅದನ್ನು ಬಹಳ ಇಷ್ಟಪಡ್ತಾರೆ ಅಂತ ತೋರಿಸ್ಕೊಳ್ಳುವಂಥ ಒಂದು ಪ್ರಯತ್ನ ನಡೆದಿದೆ. ಅದರಲ್ಲಿ ಬರೇ ಕರಾವಳಿಯ ಮ ಕರಾವಳಿ, ಮಲೆನಾಡು, ಬಯಲು ಸೀಮೆ ಹೀಗೆ ಹಲವಾರು ವಿಭಾಗದ ತಿಂಡಿ ತಿನಿಸುಗಳನ್ನು ನೀವು ನೋಡ್ಬೋದು. ಅದರಲ್ಲೂ ಈ ಬಾರಿಯ ಸ್ವದೇಶಿ ಮೇಳದ ವಿಶೇಷವಾಗಿ ಸಾಂಸ್ಕೃತಿಕ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಸಾಂಸ್ಕೃತಿಕ ಮೇಳದಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಲಾವಿದರನ್ನ ಪ್ರತಿದಿನ ಸಂಜೆ ತಾವು ನೋಡ್ಬೋದು. ಅದರಲ್ಲೂ ವಿಶೇಷವಾಗಿ ಪ್ರವೀಣ್ ಗೋಡ್ಕಿಂಡಿಯವರ ಒಂದು ಕೊಳಲು ವಾದನವನ್ನು ತಾವು ಕೂಡ ಅದನ್ನು ಸ್ವಾದವನ್ನು ನೋಡ್ಬೋದು. ಹಾಗೆ ಈ ಮೇಳದ ಇನ್ನೊಂದು ತಯಾರಿಯ ವಿಶೇಷ ಏನು ಅಂತಂದರೆ, ದೇಶೀಯ ಕ್ರೀಡೆಗಳು, ಹೌದು, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರತಿಯೊಬ್ಬರೂ ನಾವು ಆಡ್ತಾ ಇರುವಂತಹ ದೇಶೀಯ ಕ್ರೀಡೆಗಳು ಇಂದಿನ ಮಕ್ಕಳಿಗೆ ಅದು ನೋಡಲಿಕ್ಕೂ ಸಿಗ್ತಾ ಇಲ್ಲ. ಅದರ ಒಂದು ಮತ್ತೆ ಪು ಪರಿಕಲ್ಪನೆಯನ್ನು ಪ್ರತಿಯೊಬ್ಬ ಮಕ್ಕಳಿಗೆ ಒಂದು ಪರಿಚಯ ದೃಷ್ಟಿಯಿಂದ ದೇಶೀಯ ಕ್ರೀಡೆಗಳ ಒಂದು ಅನಾವರಣ ಮಾಡಿದ್ದೇವೆ. ಹೌದು, ದೇಶೀಯ ಕ್ರೀಡೆಗಳು ಸಂಘಟನಾತ್ಮಕವಾಗಿ ಶಕ್ತಿಯನ್ನು ಕೊಡುವಂಥ ಕ್ರೀಡೆಗಳು, ಅದರ ಒಂದು ಪರಿಚಯ ಈಗಾಗಲೇ ಪ್ರಾರಂಭವಾಗಿದೆ. ಹೀಗೆ ಹತ್ತು ಹಲವು ಆರು ವಿಭಾಗಗಳಿಂದ ಸ್ವದೇಶಿ ಮೇಳ ಒಂದು ವಿಶಿಷ್ಟವಾದಂಥ ಮೇಳವಾಗಿದೆ. ಇದು ಬರೇ ಉತ್ಪಾದನೆಗಳ ಮೇಳವಲ್ಲ, ಪ್ರತಿಯೊಬ್ಬ ಭಾರತೀಯನ ಸ್ವದೇಶತನವನ್ನು, ಬರೀ ಸ್ವದೇಶಿ ಅಂದರೆ ಉಡುಗೆ ತೊಡುಗೆ, ಭಾಷೆ, ಆಚಾರ ವಿಚಾರ ಎಲ್ಲವನ್ನ ದೇಶಿತನವನ್ನು ತೋಡುವಂತಹ ಸ್ವದೇಶಿ ಮೇಳ ಇದೆನ್ನಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಧನ್ಯವಾದ.
ಹಾಗೇನೆ ಈ ಸ್ವದೇಶಿ ಮೇಳದ ಫಲಿತಾಂಶ ಯಾವ ರೀತಿ ಇರುತ್ತೆ ಸರ್?
ಫಲಿತಾಂಶ ಅನ್ನೋದಕ್ಕಿಂತ ನೀವು ನೋಡ್ಬೋದು, ಈಗಾಗಲೇ ಸಾಧಾರಣ ಉದ್ಘಾಟನೆ ಆಗುವ ಮೊದಲೇ ನಿಮಗೆ ಪಾರ್ಕಿಂಗ್ ತುಂಬಿದೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬನಿಗೂ ಕೂಡ ಸ್ವದೇಶಿ ಮೇಳದ ಒಂದು ಏನು ವಿಚಾರಧಾರೆಗಳು ಪ್ರತಿಯೊಬ್ಬರಲ್ಲೂ ಇದೆ. ಅದನ್ನು ನಾವೊಂದು ಏಕೀಕರಣ ಮಾಡುವಂಥ ಪ್ರಯತ್ನ ನಡೆದಿದೆ. ಈಗಾಗಲೇ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಈ ಮೇಳಕ್ಕೆ ಬಂದು ಭಾಗವಹಿಸ್ತಾ ಇದ್ದಾರೆ. ಇದೇ ಇದರದೊಂದು ಫಲಿತಾಂಶ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕೇಳಿದ್ರಲ್ಲ, ಇದಿಷ್ಟು ಈ ಸ್ವದೇಶಿ ಮೇಳದ ಸಂಘಟಕರಾಗಿರುವಂತಹ ಹರ್ಷ ಬಿ ಕಾಮತ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಕ್ಕಿ ಡಿಸೋಜ ಜೊತೆ Nandini Sagara, Kannada medium twenty four into seven.